ತಿರುಪತಿಯಲ್ಲಿ ಕಾಲ್ತುಳಿತದಿಂದಾಗಿ 6 ಜನ ಭಕ್ತರು ಸಾವನ್ನಪ್ಪಿದ್ದಾರೆ. ಅದರಲ್ಲಿ 5 ಮಹಿಳೆಯರು ಹಾಗೆ ಓರ್ವ ಪುರುಷ, ಒಟ್ಟು 6 ಜನ ಸಾವನ್ನಪ್ತಾರೆ. ಇದೇ ದುರಂತದಲ್ಲಿ ಕರ್ನಾಟಕದ ಮಹಿಳೆ ಸೇರಿ 6 ಜನರ ಸಾವಾಗಿರೋದು ಗೊತ್ತಾಗ್ತಾ ಇದೆ. ಕರ್ನಾಟಕದ ಬಳ್ಳಾರಿ ಮೂಲದ ನಿರ್ಮಲಾ ಅಂತ 50 ವರ್ಷ ಅವರಿಗೆ, ಸಾವನ್ನಪ್ಪಿದವರಲ್ಲಿ ಅವರು ಕೂಡ ಒಬ್ರು. ಇನ್ನು ವಿಶಾಖಪಟ್ಟಣದ ರಜನಿ, ಲಾವಣ್ಯ, ಶಾಂತಿ ಅಂತ ಒಟ್ಟು 6 ಜನ ಸಾವನ್ನಪ್ಪಿದ್ದಾರೆ. ಅದರಲ್ಲಿ 5 ಜನ ಮಹಿಳೆಯರು. ಎಂಥ ದುರಂತ ತಿರುಪತಿಯಲ್ಲಿ ನಡೆದು ಹೋಯಿತು ಅಂತ ಹೇಳಿದ್ರೆ, ವೈಕುಂಠ ಏಕಾದಶಿಯ ಸ್ಪೆಷಲ್ ಕೌಂಟರ್ ಓಪನ್ ಆಗಿದೆ, ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ಒಂದು ತಪ್ಪು ಮೆಸೇಜ್ ಹೋಗುತ್ತೆ. ಅದರಿಂದಾಗಿ ಇಷ್ಟು ದೊಡ್ಡ ದುರಂತವೇ ಸಂಭವಿಸಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ಇಲ್ಲಿನಿಂದ, ಬನ್ನಿ ನೋಡೋಣ.
ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ತಿರುಪತಿಯಲ್ಲಿ ಭಕ್ತರಿಗಾಗಿ ಟೋಕನ್ ಕೌಂಟರ್ಗಳ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ಒಂದು ಟೋಕನ್ ಕೌಂಟರ್ನ ಬಳಿ ಕಾಲ್ತುಳಿತ ಉಂಟಾಗಿ ಸದ್ಯ ಈಗಾಗಲೇ ಕೂಡ 6 ಜನರು ಮೃತಪಟ್ಟಿರುವಂಥದ್ದು. ಸದ್ಯ ನಾನೀಗಾಗಲೇ ಆ ಕೌಂಟರ್ನ ಮುಂಭಾಗದಲ್ಲಿದ್ದೀನಿ. ಸದ್ಯ ನಾನೀಗಿರುವ ಸ್ಥಳದ ಹೆಸರು ಬೈರಾಗಿ ಪಟ್ಟಡ ಅಂತೇಳಿ. ಆ ಬೈರಾಗಿ ಪಟ್ಟಡದ ಪದ್ಮಾವತಿ ಪಾರ್ಕ್ನ ಒಳಭಾಗದಲ್ಲಿ ನಿನ್ನೆ ಜನರು ಜಮಾಯಿಸಿದ್ರು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲೇ ಪಕ್ಕದಲ್ಲೇ ಇರುವಂತಹ ರಾಮಾನಾಯ್ಡು ಹೈಸ್ಕೂಲ್ನಲ್ಲಿ ಜನರಿಗೆ ಟೋಕನ್ ಕೊಡ್ಲಿಕ್ಕಾಗಿ ಕೌಂಟರ್ನ ಓಪನ್ ಮಾಡಿದ್ರು. ಒಟ್ಟು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ತಿರುಮಲದಲ್ಲಿ ಒಟ್ಟು 9 ಸ್ಥಳಗಳಲ್ಲಿ 94 ಕೌಂಟರ್ಗಳನ್ನು ಓಪನ್ ಮಾಡಲಾಗಿತ್ತು. ಅದರಲ್ಲಿ ಒಂದು ಕೌಂಟರ್ ಅಂತ ಹೇಳಿದ್ರೆ ರಾಮಾನಾಯ್ಡು ಹೈಸ್ಕೂಲ್ನಲ್ಲಿ ಒಂದು ಕೌಂಟರ್ನ ಓಪನ್ ಮಾಡಿದ್ರು. ಆ ಕೌಂಟರ್ನಲ್ಲಿ ಟಿಕೆಟ್ ಪಡ್ಕೊಳ್ಳಿಕ್ಕಾಗಿ ಜನರೆಲ್ಲರೂ ಕೂಡ ಪದ್ಮಾವತಿಯ ಪಾರ್ಕ್ನ ಒಳಗೆ ಜಮಾಯಿಸಿದ್ರು. ನಿನ್ನೆ 8:30 9 ಗಂಟೆ ಸುಮಾರಿಗೆ ಈ ಒಂದು ಗೇಟ್ನ ಬಳಿ ಏನೊಂದು ಮಹಿಳೆಗೆ ಉಸಿರಾಟದ ಸಮಸ್ಯೆ ಎದುರಾಗತ್ತೆ. ಆ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದಂತಹ ಪೊಲೀಸ್ ಅಧಿಕಾರಿ ಆಕೆಯನ್ನ ರಕ್ಷಣೆ ಮಾಡಿ ಹೊರಗೆ ಕಳಿಸ್ಲಿಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ ಪಾರ್ಕ್ನ ಒಳಗೆ ಏನು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಜಮಾಯಿಸಿದ್ರು. ಅವರೆಲ್ಲರೂ ಕೂಡ ಟೋಕನ್ ಕೌಂಟರ್ಗೆ ನಮ್ಮನ್ನ ಬಿಡ್ತಾ ಇದ್ದಾರೆ ಅಂತೇಳಿ ಏಕಾಏಕಿ ನುಗ್ಗಲಿಕ್ಕೆ ಆರಂಭ ಮಾಡ್ತಾರೆ. ನುಗ್ಗಲಿಕ್ಕೆ ಆರಂಭ ಮಾಡಿದಂತ ಸಂದರ್ಭದಲ್ಲಿ ಇಲ್ಲಿ ನೂಕು ನುಗ್ಗಲು ಉಂಟಾಗತ್ತೆ, ಕಾಲ್ತುಳಿತ ಉಂಟಾಗತ್ತೆ. ಆ ಕಾಲ್ತುಳಿತದಲ್ಲಿ ಒಟ್ಟು 4 ಮೃತಪಟ್ಟಿರುವಂತದ್ದು, ಅಂದ್ರೆ ಇದೇ ಸ್ಥಳದಲ್ಲಿ 4 ಮೃತಪಟ್ಟಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂತದ್ದು. ಸ್ಥಳಕ್ಕೆ ಈಗಾಗಲೇ ಕೂಡ ಪೊಲೀಸ್ ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಆಗಮಿಸಿದ್ದಾರೆ. ಈ 4 ಮೃತಪಟ್ಟಂತವ್ರನ್ನ ಈಗಾಗಲೇ ಕೂಡ ರುಯಾ ಆಸ್ಪತ್ರೆ ಇರ್ಬೋದು, ಸ್ವಿಮ್ಸ್ ಆಸ್ಪತ್ರೆ ಇರ್ಬೋದು, ಎರಡೂ ಆಸ್ಪತ್ರೆಗಳಿಗೂ ಕೂಡ ತೆಗೆದುಕೊಂಡು ಹೋಗಿರುವಂತದ್ದು. ಕಾರಣ ಏನು ಅಂತ ಹೇಳಿದ್ರೆ, ಈ ಒಂದು ಪದ್ಮಾವತಿ ಪಾರ್ಕ್ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಜಮಾಯಿಸಿದ್ರು. ಟೋಕನ್ ಕೌಂಟರ್ಗೆ ನಮ್ಮನ್ನ ಬಿಡ್ತಾರೆ ಅನ್ನುವಂತ ಹಿನ್ನೆಲೆಯಲ್ಲಿ ಏನೊಂದು ಮಹಿಳೆಗೆ ಒಂದು ಅಸ್ವಸ್ಥಳಾಗಿದ್ರು, ಉಸಿರಾಟದ ಸಮಸ್ಯೆ ಎದುರಿಸ್ತಾ ಇದ್ಲು. ಆ ಸಂದರ್ಭದಲ್ಲಿ ಆಕೆಯನ್ನ ರಕ್ಷಣೆ ಮಾಡ್ಲಿಕ್ಕೆ ಪೊಲೀಸ್ ಅಧಿಕಾರಿ ಮುಂದಾಗಿರ್ತಾರೆ. ಗೇಟನ್ನ ಓಪನ್ ಮಾಡ್ತಾರೆ. ಗೇಟನ್ನ ಓಪನ್ ಮಾಡ್ತಿದ್ದಂತೆ ಹಿಂದೆ ಇದ್ದಂತಹ ಸಾವಿರಾರು ಜನರು ಏಕಾಏಕಿಯಾಗಿ ಟಿಕೆಟ್ ಕೌಂಟರ್ಗೆ ನಮ್ಮನ್ನ ಬಿಡ್ತಾರೆ ಅನ್ನುವಂತ ಒಂದು ತಪ್ಪು ಮಾಹಿತಿಯ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಗೇಟನ್ನ ತಳ್ಳಿಕೊಂಡು ಹೊರಬರ್ಲಿಕ್ಕೆ ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ನಡೆದಂತಹ ಕಾಲ್ತುಳಿತದಲ್ಲಿ ಈಗಾಗಲೇ ಒಟ್ಟು 6 ಜನರು ಮೃತಪಟ್ಟಿರುವಂತದ್ದು, 30ಕ್ಕೂ ಹೆಚ್ಚು ಜನರು ಈಗಾಗಲೇ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಈಗಾಗಲೇ ಸದ್ಯಕ್ಕೆ ಲಭ್ಯವಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಕಿರಣ್ ಸೂರ್ಯ, TV9 Tirupati.